ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸಂಡೇ ದಿನ ಮಾಡ್ತಿರೋಂಥ ವ್ಲಾಗ್ ಇದು. ಸೊ ಇವತ್ತು ಸಂಡೇ ಆಗಿದ್ರು ಪ್ರತಿ ಸಂಡೇ ಎದ್ದೇಳೋದಕ್ಕಿಂತ ಎಲ್ಲರೂ ಇವತ್ತು ಸ್ವಲ್ಪ ಜಲ್ದಿನೇ ಎದ್ದೇವೆ ಅಂತಂದು ಹೇಳ್ಬೋದು. ಸೊ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂತಂದು ನೋಡೋದಂತ. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಸೊ ಇವತ್ತು ಅನ್ವಿತಂದು ಸ್ಕೂಲ್ ಐತಿ, ಹಾಗಾಗಿ ಜಲ್ದಿ ಎದ್ದೇವೆ ನೋಡ್ರಿ. ಸೊ ಇವತ್ತು ಸಂಡೇ, ಅನ್ವಿತಂದು ಸ್ಕೂಲ್ ಐತಿ. ಅಂದ್ರೆ ಮೊನ್ನೆ ನೋಡಿದ್ರ ಮಂಡೇ ಐತಿ ಗ್ಯಾದರಿಂಗ್ ಅಂತಂದು ಹೇಳಿದ್ರು. ಸೊ ನಿನ್ನೆ ನೋಡಿದ್ರ ಟ್ಯೂಸ್ಡೇ ಐತಿ ಅಂತಂದು ಹೇಳಕತ್ತ ನೋಡ್ರಿ, ಮಂಗಳವಾರ ದಿನ. ನಾಳೆ ಐತೋ ಟ್ಯೂಸ್ಡೇ ಐತೋ ಗೊತ್ತಿಲ್ಲ.
ನಂದು ಇವತ್ತೂ ಸುಟ್ಟಿ, ಮತ್ತ ಮಂಡೇನೂ ಸುಟ್ಟಿ, ಮತ್ತ ಟ್ಯೂಸ್ಡೇನೂ ಸುಟ್ಟಿ ಕ್ರಿಶ್ಚಿಯನ್.
ಮಂಡೇ ಸುಟ್ಟಿ. ಕ್ರಿಸ್ಮಸ್ ಡೇ. ಸ್ಕೂಲ್ ಇಲ್ಲ ಅಂದ್ರೆ ಇನ್ನೊಂದು ತಾಸು ಲೇಟಾಗಿ ಹೇಳ್ತಿದ್ವಿ ಎಲ್ಲರನ್ನು. ಆಕಿನ ಈಗ ರೆಡಿ ಆಗಕ್ಕಂತ. ಸೊ ಈಗ ಚಟ್ನಿ ಮಾಡಕ್ ನೋಡ್ರಿ, ಕೊಬ್ಬರಿನ ತುರಿದು ಇಟ್ಕೊಂಡೈತಿ. ಚಟ್ನಿ ಅನ್ವಿತಾ ಕೊಡಂಗಿಲ್ಲ, ಯಾಕಂದ್ರ ಕೆಮ್ಮಕತ್ತಾವ, ಸ್ವಲ್ಪ ಕಪ್ಪಾಗೈತಿ. ತರಕಾರಿ ಸಾಂಬಾರ್ ಮಾಡಕ್ಕಂತ ತರಕಾರಿ ಎಲ್ಲ ಬ್ಯಾಳೆ ಹಾಕಿ ಕುದಿಸ್ಕೊಂಡೈತಿ. ಜಸ್ಟ್ ಈಗ ಒಗ್ಗರಣೆ ಕೊಡ್ಬೇಕು. ಒಗ್ಗರಣೆ ಕೊಡಕ್ಕೆ ತಗೊಂಡಿದ್ದೀನಿ, ಎಣ್ಣೆ ಹಾಕಿ ಇಟ್ಟೇನಿ. ಪಟ್ನ ಒಗ್ಗರಣೆ ಕೊಟ್ಬಿಡ್ತೀನಿ ಈಗ. ಇನ್ನು ಅನಿತಾ ನೀರು ಬಾಟಲ್ ತುಂಬಬೇಕು. ನೀರು ಬಾಟಲ್ ತುಂಬ ಲೆಕ್ಕಲ್ಲ. ನೀರು ಬಾಟಲ್ ತುಂಬ. ಇನ್ನು ಈಗ ಸಾರಿ ಒಗ್ಗರಣೆ ಹಾಕಿನಿ. ಈಗ ಪಟಕ್ನ ದೋಸೆ ಕೊಟ್ಟರೆ ನೀರು ಇಲ್ಲಿ ಇಲ್ಲೇ ಕಾಯಿಸ್ಬೇಕು. ಈಗ ಗ್ಯಾಸ್ ಖಾಲಿ ಇಲ್ಲ.
ಬೋಟಲ್ ಯಾರ್ದ?
ಅನಿತಾ, ಜಲ್ದಿ ಬರ್ಬೇಕು ನೀನ. ಕಾಸು ಕೊಡ್ತಿತ್ತಲ್ಲ ನಿನಗ ಅದು ಅಲ್ಲಿ ಹೊರಗೈತೆ ನೋಡು ಟೇಬಲ್ ಮ್ಯಾಗ. ಇವತ್ತು ಸಂಡೇ ಐತಂತ ಹಂಗ ಮತ್ ಮಲ್ಕೊಂಡ್ಬಿಟ್ಟಿವಿ. ಹಸ್ಬೆಂಡ್ ಡ್ಯೂಟಿಗೆ ಹೊಂಟಿದ್ರು. ಸೊ ಪಪ್ಪ ನಂದು ಸ್ಕೂಲ್ ಐತಿ ಇವತ್ತು ಅಂತ ಕಪ್ಪರ್ಸ್ಕೊಂಡ್ ಎದ್ದು ರೆಡಿ ಆಗತ್ತ ನೋಡ್ರಿ. ಹಂಗ ಮಲ್ಕೊಂಡ್ಬಿಟ್ಟಿವಿ, ಎಚ್ಚರನ ಆಗಿಲ್ಲ.
ಅಕ್ಕೇನ ಎಲ್ಲಿಟ್ಟಾವಂತ ಗೊತ್ತೇನ್ ನನಗ.
ಇಲ್ಲೇ ಇರ್ತದ ನೋಡೋದ್ರ ಮುಚ್ಚಳ ಐತಿ, ಬಾಟಲ್ ಎಲ್ಲ ಐತಿ ನೋಡಕಿನ್ ಕೇಳಿ. ಇಲ್ಲೇ ನೋಡ್ದಂಗಿತ್ತು ನನಗ. ನೀರ್ ಕುಡಿಯೋದು ನಮ್ಗ.
ಇದು ನಮ್ಮ ಸವಾರಿ.
ಹೋಗು, ಮಕ ತಕೊಂಡಿದ್ದೀನಿ ಎದ್ದು. ಅನ್ವಿತಾ, ತಿನ್ಬೇಡ, ಫಸ್ಟ್ ಅಕ್ಕಿ ಹೋಗ್ಲಿ. ನೀನ್ ಅದಕ್ಕೆ ಹೋಗಿ ಹಾಕಿ ಕೊಡ್ತೀನಿ ನಿನಗೆ.
ಗಟ್ಟಿನ ಆಗೈತಿ ಇದು, ಬೇಕಾಯ್ತು.
ತಲ್ವಾರ್.
ತಲ್ವಾರ್.
ಯಾರ್ ತಲ್ವಾರ್?
ತಲ್ವಾರ್ ಅಂದ್ರ ಚಾಕುನ, ಕತ್ತಿ. ಸೊ ತರಕಾರಿ ಸಾಂಬಾರ್ ರೆಡಿ ಆಯ್ತು. ಹಸ್ಬೆಂಡ್ ತರಕಾರಿ ಎಲ್ಲ ಕಟ್ ಮಾಡ್ಕೊಡ್ರಿ ಅಂತಂದ್ರೆ ಬೀನ್ಸ್ ಕಟ್ ಮಾಡ್ಯಾರ ಮತ್ತು ಕ್ಯಾರೆಟ್ ತುರಿದು ಕೊಟ್ರ ನೋಡಿ, ಕ್ಯಾರೆಟ್ ತುರಿದು ಕೊಟ್ರ. ಸೊ ಸಾಂಬಾರ್ಗಂತ ಈಗ ಒಗ್ಗರಣೆ ಹಾಕಿದ ನೋಡ್ರಿ, ಅದು ಕುದ್ಬಿಟ್ಟು ರೆಡಿ ಆಗುತ್ತೆ.
ನಾ ಗ್ಯಾರಂಗ್ ಪೂರಾ ಇವ್ರು ಯಾರ ಇದ್ರ ಕೂಡೇನ?
ಇದ್ರ ಕೂಡಿಲ್ಲ, ಇದು ಮಾಡಿಲ್ಲ, ಸಾಂಬಾರ್ ಅದು. ಓ,
ಬಟಾಟಿ ಪಲ್ಯ ಇಲ್ಲ.
ಬಟಾಟಿ ಪಲ್ಯ ಏನ ಮಾಡಂಗಿಲ್ಲ.
ತಲ್ವಾರ್. ಮತ್ತ ಅದನ್ನ ಯಾವ ತಿಂದೆ ಮಮ್ಮಿ?
ನೀ ನೀರ್ ಕುಡ್ದಿಲ್ಲ ಎದ್ ಕೂಡ್ಲೆ?
ಕುಡ್ದೇನೆ.
ಆ ಬಾಟ್ಲ್ಯಾಗ ಇರ್ಬೇಕಲ್ಲ ನೀರು, ನೋಡು, ಬಿಸಿ ನೀರು ಇದ್ರಾಗ ಅದಾವ ನೋಡು.
ಇಲ್ಲ, ಎಲ್ಲ ಆರ್ಯಾವ.
ಹೋಗ್ಬಿಡತ್ತೀನಿ, 10 ನಿಮಿಷ ಅಷ್ಟೇ ಐತಿ ಟೈಮ್. ಅರುಣ್ ಈಗ ನೋಡ್ರಿ ಎದ್ದಾನ. ಸ್ಕೂಲ್ ರಜೆ ಐತಿಲ್ರಿ, ಮಲ್ಕೋಬೇಕಿಲ್ರಿ. ನಾನೇನೋ ಅನಿತನ್ ಸ್ಕೂಲ್ ಐತಿ ಅಂತಂದು ಆಕಿ ನಾಷ್ಟ ಮಾಡಕ್ಕಂತ ಎದ್ದೀನಿ. ನಮ್ಮ ಬಾಯಿಗೆ ಎದ್ದು ಬಿಟ್ಟ ನೋಡ್ರಿ. ಅಂದ್ರೆ ಅನ್ವಿತ ಬಾಯಿ ಮಾಡ್ಕೊಂಡು ಕಪ್ಪರ್ಸ್ಕೊಂಡು ಎದ್ಲು, ಆ ಬಾಯಿಗೆ ಅವನು ಎದ್ದ. ಸಾವಕಾಶ ಎದ್ದಿದ್ಲಂದ್ರ ಅವನು ಹೇಳ್ತಿದ್ದಿಲ್ಲ ಅನ್ಸತ್ತ. ಆಕಿನ ಬಾಯಿಗೆ ನಾನು ಎದ್ದೆ, ಇಲ್ಲ ಇನ್ನೂ ಮಲ್ಕೊಂತಿದ್ವಿ. ಇವತ್ತು ಹೋಗ್ಲ ನಡೀತಿದ್ದಿಲ್ಲ ಎಲ್ಲ. ಡ್ಯಾನ್ಸ್ ಪ್ರಾಕ್ಟೀಸ್ ಆಗೈತಿ ನಿನಗೆ?
ಆಗೈತಿ, ಇನ್ನೂ ಚಲೋ ಹಂಗೆ ಮಾಡಿಸ್ತಾರೆ ಎಕ್ಸ್ಪ್ರೆಷನ್ಸ್ ಎಲ್ಲ.
ನೋಡ್ ಹೆಂಗ್ ಕೆಮ್ತಿ. ನೀರು ಬಿಸಿಲು ಕಾಸು ಹಾಕಿರ್ತೈತಿ, ಬೆಚ್ಚನ್ ಬೆಚ್ಚನ್ ಕುಡಿ. ಒಳ್ಳ ಒಳ್ಳ ನೀರ್ ಕುಡಿ ಮತ್ತ.
ನಿನ್ನೆ ನಾ ಎರಡು ಬಾಟ್ಲಿ ಕುಡ್ದೆ.
ಡ್ಯಾನ್ಸ್ ಮಾಡಿರ್ತೈತಿ ಮತ್ ಬಾಡಿ ಹೀಟ್ ಆಗಿರ್ತೈತಿ.
ಡಾನ್ಸ್ ಹೆಂಗ್ ಬಾಡಿ ಹೀಟ್ ಆಕೈತಿ? ಶಕ್ತಿ ಆಕೈತಿ.
ಡ್ಯಾನ್ಸ್ ಮಾಡ್ತಾರ ಚೆನ್ನಾಗಿ, ಬಾಡಿನ ನೀರೆಲ್ಲ ಬೆವರಿನ ಮುಖಾಂತರ ಹೋಗಿರ್ತೈತಿ, ಮತ್ತ ಹೀಟ್ ಆಗಲ್ಲನ?
ಇನ್ನೊಂದು ಬಾಟ್ಲಿ.
ಎರಡು ಬಾಟಲ್ ತುಂಬ್ಕೊಂಡು ಹೋಗು. ಸೊ ಈಗ ನೋಡ್ರಿ, ತರಕಾರಿ ಸಾಂಬಾರ್ ರೆಡಿ ಆಯ್ತು. ಸೊ ನೋಡ್ತಾ ಇರ್ಬೋದು, ಬೀನ್ಸ್ ಹಂಗಾರೆ ಚೆನ್ನಾಗಿ ಕುದ್ದಾವು. ಬೀನ್ಸ್ ಅಷ್ಟ ಕಾಣಕಂತ, ಮತ್ತು ಕ್ಯಾರೆಟ್ ಅಂತೂ ತುರ್ದು ಹಾಕೈತಲ್ಲ, ಸೊ ಕಾಣಂಗಿಲ್ಲ. ಮಕ್ಕಳು ತಗೋ ತಿಂತಾರ. ಸೊ ಅದ್ರ ಸಲುವಾಗಿ ಸುಡ್ ಸುಡ್ದು ಐತನೈತ ಸಾಂಬಾರು. ಆಮೇಲೆ ನೀಟಾಗ ನೀರು ಕಾಯಕ್ಕೆ ಇಟ್ಟಿನಿ. ಈಗ ಚಟ್ನಿ ಹಾಕಕ್ಕಂತಿಲ್ಲ, ಸಾಂಬಾರನ್ನ ಹಾಕಕ್ಕಂತೀನಿ. ಕೆಮ್ಮ ಐತಲ್ಲ ಆಕಿಗೆ, ಅದಕ್ಕೆ. ಹಾಂ.
ಒಬ್ಬಕ್ಕೆ ಹೋಗ್ತಾಳು.
ಹ್ಞೂ, ಬಾಯ್.
ನಾವು ಒಬ್ಬಕ್ಕೆ ಸದ್ಯಕ್ಕೆ ಸ್ಕೂಲಿಗೆ ಹೊಂಟೇವಿ.
<laughs> ಸರಿ, ಪೌಡ್ರ್ ಒರೆಸ್ಕೋ. ಇಲ್ಲೆಲ್ಲ ಹತ್ತೈತಿ ನಾವು ಮುಗಿನ ಮ್ಯಾಗ. ಜಲ್ದಿ ಹೋಗು, ಮತ್ತೆ ಟೈಮ್ ಆಗುತ್ತೆ. ಹ್ಞೂ, ಬಾಯ್. ಎಸ್, ಈಗ ಅನ್ವಿತಾ ಸ್ಕೂಲಿಗೆ ಹೋದ್ಲು. ಇದನ್ನ ಹಾಸಿಗೆ ಮಡ್ಚಿಲ್ಲ, ಹಾಸಿಗೆ ಮಡಚ್ಬೇಕು. ಟೈಮ್ ಆಗಿತ್ತಲ್ಲ, ಸೊ ಹಾಸಿಗೆ ಅದು ಮಡ್ಚಾರ್ದ ಹಂಗ ಹೋಗ್ಯಾಳ. ಸೊ ಈಗ ನೋಡ್ರಿ, ಕೊಬ್ಬರಿ ಚಟ್ನಿ ಮಾಡ್ತೀನಿ. ಮಾಡಿ ಅವ್ರಿಗೆ ದೋಸೆ ಹಾಕಿ ಕೊಡ್ತೀನಿ. ಅವನು ಎದ್ದ ಕೂಡಲೇನ ದೋಸೆ ಹಾಕಿ ಹೋಗೋಣ, ಮಮ್ಮಿ ನನಗೂ ಹಾಕೊಡ ಅಂದ. ಫಸ್ಟು ಅನ್ವಿತಾ ಎಲ್ಲ ರೆಡಿ ಮಾಡಿ ಕೊಡ್ತೀನಿ, ಆಕೆ ಹೋಗಿಂದ ಹಾಕಿ ಕೊಡ್ತೀನಿ ಅಂದೆ. ಸೊ ಈಗ ಚಟ್ನಿ ಮಾಡೋಣ ಬರ್ರಿ. ನೋಡ್ರಿ, ನಮ್ಮ ಗುಂಡನ ಏನು ಮಾಡಕತ್ತಾನ ಅಂಥೇಳಿ ಹಾಸಿಗೆ ಮಡ್ಸಕಂತಾನ. ಅವ್ರ ಅಕ್ಕನ ಕೆಲಸ ಈಗ ಬಿದ್ದೈತಿ ಈಗ. ಸೊ ಇವಾಗಿಂದನ ಸಣ್ಣರಿದ್ದಾಗನ ಕೆಲಸಗಳು ಹಚ್ಚಬೇಕು, ಸಣ್ಣ ಪುಟ್ಟ ಕೆಲಸಗಳು ಮಕ್ಕಳಿಗೆ. ಅದೇನೋ ಅಂತಾರಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತೇಳಿ. ಸೊ ಇವಾಗಿಂದನ ಅವ್ರಿಗೆ ತಿದ್ದಬೇಕು. ಇಲ್ಲ ದೊಡ್ಡರಾಗಿಂದ ಮಾಡ್ರಪ್ಪ ಅಂತಂದ್ರೆ, ಹ್ಞೂ ನಾ ಮಾಡಲಿ ಅಂತೇಳಿ ಹಿಂಗೆ ಅನ್ನಕ್ಕೆ ಚಲೋ ಮಾಡ್ತಾರ. ಸೊ ಸಣ್ಣರಿದ್ದಾಗನ ಇಂಥ ಕೆಲಸಗಳೆಲ್ಲ ಹಚ್ಬೇಕು ನೋಡ್ರಿ ಮಕ್ಕಳಿಗೆ. ಬಡ ಮಡ್ಸ ಬಾ. ಇನ್ನ ಹಾಸಿಗೆ ಒಯ್ದು ಬಾಲ್ಕನಿ ಒಳಗೆ ಹಾಕಿದನ. ಏನು?
ಬೆಡ್.
ಬೆಡ್ ಗತೆ ಸಣ್ಣ ಬೆಡ್ ರೆಡಿ ಮಾಡಿ ಅಲ್ಲಿ ಸಂಧ್ಯಾಗ. ಈಗ ನೋಡ್ರಿ, ಹಾಸಿಗೆ ಮಾಡಸಪ್ಪ ಅಂತಂದ್ರ ಅಲ್ಲಿ ಸಂಧ್ಯಾಗ ಈಗ ಫುಲ್ ಈಕ್ವಲ್ ಆಗಿ ಬೆಡ್ ರೀತಿ ರೆಡಿ ಮಾಡ್ಯಾನ. ಇದನ್ನ ಹೋಗಿ ಬಾಲ್ಕನಿ ಒಳಗೆ ಹಾಕ. ಈ ರೂಮ್ ಕಸ ಗುಡ್ಸಿದನ, ಇವ್ನ ಅರ್ಬಿ ಮಡಚು. ಏನ್ ಹೇಳಿದೆ? ಸೊ ನೋಡ್ರಿ, ಅರ್ಬಿನೂ ಮಡ್ಚಿಲ್ಲ, ಅರ್ಬಿನೂ ಹಂಗ ಅದಾವು. ಸೊ ಇದ್ರ ರೂಮ್ ಎಲ್ಲ ಹತ್ತಿಟ್ಟು ಕಸ ಗುಡ್ಸು, ಇವ್ನ ಅರ್ಬಿ ಮಡಚು, ಹಾಸಿಗೆ ಮಡಚು. ದೋಸಾ ಕೊಡ್ತೀನಿ ತಿನ್ನಕಂತಿ, ಓಕೆ? ಏನ್ ಅರ್ವಿನ? ನೋಡ್ರಿ, ಅರ್ವಿನಿಗೆ ಇದೇನ ಟಾಪ್ ಇಂಥವು ಮಡ್ಚಕ್ ಬರಂಗಿಲ್ಲ ಅಂತ, ಸೊ ಹೇಳ್ಕೊಟ್ಟೆ. ಕರೆಕ್ಟಾಗಿ ನೀಟಾಗಿ ಮಡ್ಚ್ಬೇಕು ಗುಂಡು. ಸಮ ಬಂದಿಲ್ಲ ಇನ್ನೂ ಅಲ್ಲಿ. ಸ್ಲೀವ್ಸ್ ನೋಡಲ್ಲಿ ಹೆಂಗೆ ಎಸಿ ಪಿಸಿ ಹೋಗ್ಯಾವ. ಹಂಗ ಕೂಡ್ಸ್.
ಹಾ, ವೆರಿ ಗುಡ್. ನೋಡ್ರಿ, ಒಮ್ಮೆ ಹೇಳ್ಕೊಟ್ಟೆ, ಕಲ್ಕೊಂಡ ನಮ್ ಗುಂಡು. ಎಸ್, ಹಂಗ ನೆಲದ ಮ್ಯಾಗ ಹಾಕಿನೂ ಮಡಚ್ಬೋದು ಅರ್ವಿ. ನಾ ಈಗ ಹೇಳ್ಕೊಟ್ಟಿನಲ್ಲ ಹಂಗ ಸೇಮ್. ನಿಮಗ ನಿಂತು ಮಡ್ಚಕ್ಕಾಗಿಲ್ಲ ಅಂದ್ರ. ಈಗ ನೋಡ್ರಿ, ಚಟ್ನಿ ಮಾಡಿದ್ದಾಯ್ತು. ಸೊ ಈಗ ದೋಸೆ ಮಾಡಾಕಂತೀನಿ. ಹಂಚು ನೋಡ್ತಾ ಇರ್ಬೋದು, ಇಷ್ಟೊತ್ತು ತಿಕ್ಕೊಂಡೆ ನೋಡ್ರಿ ಹಂಚು. ಅಂದ್ರ ಎಣ್ಣೆ ಹಾಕಿರ್ತೇವಲ್ಲ, ಅದು ಎಣ್ಣೆ ಜಿಬುಟ್ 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 ಹಂಗ ಇತ್ತು, ಕರ್ರಗ ಫುಲ್ ದಂಡಿ. ಸೊ ಎಣ್ಣೆ ಹಂಚಿಗೆ ಚೆನ್ನಾಗಿ ಎಣ್ಣೆ ಹಚ್ಚಿ, ಸೊ ಅದನ್ನ ಚೆನ್ನಾಗಿ ಕಾಸಿ ಒಂದು ಚಮಚ ತಗೊಂಡು ಚೆನ್ನಾಗಿ ಕೆಬ್ರಿದೆ. ಸೊ ಎಲ್ಲ ಉದುರ್ತು ನೋಡ್ರಿ, ನೋಡ್ತಿರ್ಬೋದು ಇಲ್ಲೆಲ್ಲ ನೋಡ್ರಿ. ಇದು ಆ್ಯಕ್ಚುಲಿ ಐರನ್ ತವ ಅಲ್ಲ, ಇದು ನಾನ್ ಸ್ಟಿಕ್ ತವ. ಸೊ ಎಲ್ಲ ಹೋಗೈತ್ ಬಿಡ್ರಿ, ಕೋಟಿಂಗ್ ಅಂತೂ ಇಲ್ಲ ಇಲ್ಲ. ಅಂಡ್ ಇದ್ರಾಗ ಯಾಕೆ ಮಾಡಕಂತೀನಪ್ಪ ಈ ಸಲ ಅಂತಂದ್ರ, ಸೊ ಇವಾಗ ಯಾಕೆ ದೋಸೆ ತವ ಒಳಗೆ ಮಾಡಕಂತೀನಿ ಅಂದ್ರೆ ಫ್ರೆಂಡ್ಸ್, ನಾನ್ ಸ್ಟಿಕ್ ತವ ಒಳಗ, ಅದು ಐರನ್ ತವ ಒಳಗೆ ಮಾಡಕಂತಿದ್ದಕ್ಕಿ. ಸೊ ಈಗ ಯಾಕೆ ಇದ್ರಾಗ ಮಾಡಕಂತೀನಿ ಅಂತಂದ್ರ, ಲಾಸ್ಟ್ ಟೈಮ್ ಅದ್ರೊಳಗ ಹೆಸರು ಕಾಳು, ರಾಗಿ ಮತ್ತೆ ಹೆಸರು ಕಾಳು ದೋಸೆ ಮಾಡಿದ್ರು. ನಮ್ ದೊಡ್ಡ ಮಾಮ ಬಂದಿದ್ನಲ್ಲ ಫ್ರೆಂಡ್ಸ್. ಸೊ ಆ ಟೈಮ್ನಾಗ ಮಧ್ಯಾಹ್ನ ಚಪಾತಿ ಮಾಡೋದಿತ್ತು. ಸೊ ಹೆಂಗಿದ್ರು ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತ ಅದ ಹಂಚೊಳಗನ ದೋಸೆ ಮಾಡಿದ್ದೆ. ಮತ್ತೆ ಇನ್ನೊಂದು ರೊಟ್ಟಿ ಮತ್ತ ಚಪಾತಿ ಮಾಡೋ ಹಂಚೇನ್ ಇರ್ಲಿ, ಇದ್ರೊಳಗನ ಮಾಡಿದ್ರಾತು, ಚಪಾತಿ ಮಾಡಿದ್ರಾತು ಇದ್ರಾಗನ ಅಂತಂದು ಮಾಡಿದೆ. ಸೊ ಆಮೇಲೆ ಮಧ್ಯಾಹ್ನ ಊಟಕ್ಕಂತ ದೋಸೆ ಹಾಕೋಕಿನ ಒಟ್ಟ ದೋಸೆನ ಏಳವಲ್ಲು ಅದ್ರೊಳಗ. ಮತ್ತ ಅದನ್ನೆಲ್ಲಿ ಸೀಸನಿಂಗ್ ಮಾಡ್ಬೇಕೇನೋ ಗೊತ್ತಿಲ್ಲ. ಸೊ ಮತ್ತೊಮ್ಮೆ ಅದನ್ನ ಚೆನ್ನಾಗಿ ತಿಕ್ಕಿ, ಎಣ್ಣೆ ಹಚ್ಚಿ ಮತ್ತೆ ಇನ್ನೊಂದ್ಸಲ ಟ್ರೈ ಮಾಡಿದೆ, ಬರ್ಲೇ ಇಲ್ಲ ಅದು. ಸೊ ಇನ್ನು ಬರ್ತಾವೋ ಇಲ್ಲೋ ಅದ್ರ ಗೊತ್ತಿಲ್ಲ, ನೋಡ್ಬೇಕು. ಸೊ ಮತ್ತೇನ್ ಮಾಡೋದು ಅಂತಂದು ಆಗ ಇದ ಹಂಚಿಟ್ಟು ದೋಸೆ ಮಾಡಿದೆ ನೋಡ್ರಿ. ಹಂಚು ಚಲೋನ ಬಂದು, ಸೊ ಈಗನು ಚಲೋನ ಬರಾಕಂತಾವ. ಹಿಂಗಾಗತ್ತೆ ನೋಡ್ರಿ. ಅಂದ್ರ ನಾನು ರೊಟ್ಟಿ ಮತ್ತ ಚಪಾತಿ ಒಂದ ಹಂಚೊಳಗನ ಮಾಡ್ತೀನಿ, ಚಲೋನ ಬರ್ತಾವು. ಸೊ ರೊಟ್ಟಿ ಒಂದ ಹಂಚು ಮತ್ತ ಚಪಾತಿ ಒಂದ್ ಹಂಚು ಅಂಡ್ ದೋಸಾ ಒಂದ್ ಹಂಚು, ಈ ತರ ಇಲ್ಲ ಎರಡ್ ಹಂಚ್ ಮಾಡಿನ ಒಟ್ಟ. ಒಟ್ ಮೂರ್ ಹಂಚ್ ಅದಾವು. ಇದು ಬಂದು ನಾನ್ ಸ್ಟಿಕ್ ಅಲ್ಲ, ಸೊ ಇದ್ರೊಳಗೆ ಏನ್ ಮಾಡೋದ ಅಂತಂದು ಇವಾಗ ಮಾಡೋದ್ ಬಿಟ್ಟಿದ್ದೆ. ಈಗ ಇನ್ನೂ ಒಂದ್ ವರ್ಷನ ಆಗಿಲ್ಲ. ಸೊ ಮಾಡೋದ್ ಬಿಟ್ಟಿದ್ದೆ, ಇದ್ರೊಳಗ್ ಮಾಡಬಾರ್ದು, ಐರನ್ ತಗೋ ಮಾಡ್ಬೇಕಂತೇಳಿ. ಸೊ ಅದು ನೋಡಿ ಹಿಂಗತೆ ಆಗೈತಿ ನೋಡ್ರಿ. ಅದು ಒಮ್ಮೆ ಚಪಾತಿ ಮಾಡಿದ್ದಕ್ಕ. ಅದ್ರಾಗಿನ ಹೊಳೆ ಅದ್ರಾಗಿನ ಮತ್ ದೋಸೆ ಬರ್ತಾವ ಇಲ್ಲೋ ಗೊತ್ತಿಲ್ಲ. ಮತ್ತ ಅದನ್ನೆಲ್ಲ ಮತ್ತ ಪಳಗಿಸ್ಬೇಕೇನೋ ಚೆನ್ನಾಗಿ ನೋಡ್ತೀನಿ. ಪಳಗಿಸಿ ಬಂದ್ರ ಮಾಡ್ತೀನಿ. ಇವತ್ತ ಮಾಡ್ಬೇಕು ಅಂತ ಅನ್ಕೊಂಡೆ, ಪಳಗಿಸಿ ಚೆನ್ನಾಗಿ ಅದ್ರಾಗ ಮಾಡೋದ್ರತ್ತು ದೋಸೆ ಅಂತೇಳಿ. ಬಟ್ ಅನಿತನ್ ಸ್ಕೂಲಿಗೆ ಟೈಮ್ ಆಗಿತ್ತಲ್ಲ, ಸೊ ಇದ್ರಾಗನು ಮಾಡಕಂತೀನಿ ನೋಡ್ರಿ. ಇದನ್ನ ಈಗ ಚೆನ್ನಾಗಿ ತಿಕ್ಕಿನಿ. ಅಂದ್ರೆ ಎಷ್ಟೊಂದ್ ದಿನ ಆಗೈತಲ್ಲ ಇದ್ರಾಗ ಮಾಡೇ ಇಲ್ಲಲ್ಲ, ಬರೀ ಹಿಂಗ ಏನಾದ್ರು ಹುರ್ಕೊಳ್ಳೋದಿದ್ರ ಅಷ್ಟ, ಸ್ವಲ್ಪ ಫ್ರೈ ಅದು ಮಾಡ್ಕೊಳ್ಳೋದಿದ್ರ ಅಷ್ಟ ಈ ಹಂಚೊಳಗ್ ಮಾಡ್ಕೊಂತಿದ್ದೆ. ಕೊಬ್ಬರಿ ಹುರ್ಕೊಳೋದು, ಹಿಂಗ ಚವಳಿಕಾಯಿ ಹುರ್ಕೊಳೋದು, ಹಿಂಗೇನಾದ್ರು ಹುರ್ಕೊಳ್ಳೋದು ಇರ್ತಾವಲ್ಲ ಫ್ರೆಂಡ್ಸ್, ಸೊ ಅಂಥವ್ ಅಷ್ಟ ಈ ಹಂಚೊಳಗ್ ಮಾಡ್ಕೊಂತಿದ್ದೆ. ಇದ್ರೊಳಗ್ ದೋಸೆ ಮಾಡೋದ್ ಬಿಟ್ಟಿದ್ರು ಅವು ಒಂದ್ ದೋಸೆ ಹಾಕಿದ ಕೂಡಲೇ ಬಂದ ಬಿಟ್ಟು ನೋಡ್ರಿ. ನಂಗೆ ಇದ್ರೊಳಗೆ ಎಷ್ಟು ದಿನ ಆಯ್ತು ದೋಸೆನ ಮಾಡಿಲ್ಲ, ಒಟ್ಟ ಬರ್ತಾವೋ ಇಲ್ಲೋ ಅಂತ ಹೇಳಿ ಮಾಡಿದೆ. ಮತ್ ನೋಡಿದ್ರೆ ಚಲೋನ ಬಂದು ಮತ್ತ. ಸೊ ದೋಸೆ ನೋಡ್ರಿ ಎಷ್ಟು ಮಸ್ತ್ ಬರಾಕಂತಾವ. ಸೊ ನೋಡ್ತಿರ್ಬೋದು ಮತ್ತೆ ಎಷ್ಟು ನೀಟಾಗಿ ಎಳಕಂತಾವ. ಇದು ದೋಸೆ ತಾವು ಹಳೇದಾಗಿದ್ರು ಎಷ್ಟು ಚಲೋ ಬರ್ತಾವ ಮತ್ತೆ ಇದ್ರೊಳಗ. ನೋಡ್ರಿ ಎಷ್ಟು ಚಂದ ಬಂದೈತಿ ಅಂತೇಳಿ ಈಗ ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಎಷ್ಟು ಚಂದ ಹೇಳ್ತಾವ ದೋಸೆ ಅಂತೇಳಿ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾವ ದೋಸೆ, ನೋಡ್ತಿರ್ಬೋದು. ಸೊ ಇದ್ರಾಗ ಎದ್ದಂಗ ಅದ್ರೊಳಗೆ ಮತ್ತೆ ಏಳಂಗಿಲ್ಲ. ಮತ್ತೆ ಒಮ್ಮೊಮ್ಮೆ ಬಂದ್ರೆ ಬಂದ ಬಿಡ್ತಾವ, ಒಮ್ಮೊಮ್ಮೆ ಬರೋದನ ಇಲ್ಲ. ಸೊ ಇದೂನು ಯಾವಾಗಾರ ಒಮ್ಮೊಮ್ಮೆ ಕಾಡ್ತಿತ್ತು ಮೊದಲ. ಸೊ ಇವಾಗೇನೋ ಹಂಗೇನಿಲ್ಲ ನೋಡ್ರಿ, ಚಲೋನ ಬರ್ತಾವು. ಸೊ ಚೆನ್ನಾಗೆಲ್ಲ ಕೆಬ್ರಿನ ಹಂಚು. ಸೊ ಚೆನ್ನಾಗಿ ಕೆಬ್ರಿನ ಮಾಡಕ್ಕಂತ ನೋಡ್ರಿ, ಯಾಕಂದ್ರೆ ಎಷ್ಟೊಂದು ದಿನ ಆಗೈತಿ ಮಾಡಿಲ್ಲಲ್ಲ, ಚೆನ್ನಾಗಿ ತಿಕ್ಕೊಂಡು ಮಾಡಿದ್ರಾತು ಅಂತೇಳಿ. ಸೊ ಎಣ್ಣೆ ಜಿಡ್ಡು ಇಲ್ಲೆಲ್ಲ ದಂಡಿ ಕುಂತ್ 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 ಕುಂತು ಒಂಥರ ಭಾಳ ಕರ್ರಗ್ ದಪ್ಪಗೆ ದಿಪ್ಪಗೆ ಕುಂತಿತ್ತು ಎಣ್ಣೆ ಜಿಡ್ಡಿಂದು. ಸೊ ಹಂಚ್ ಚೆನ್ನಾಗಿ ಕಾಸಿ ಅದ ಬಿಸಿ ಇದ್ದಾಗನ ಚೆನ್ನಾಗಿ ಕೆಬ್ರಿದೆ ನೋಡ್ರಿ ಈ ಚಮಚ ತಗೊಂಡು. ಸೊ ಎಲ್ಲ ಕಿತ್ಕೊಂಡು ಹೋತು. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ. ಅರುಣಗೂ ನಾಷ್ಟ ಹಾಕಿ ಕೊಟ್ಟೇನೆ. ಸೊ ನಾನು ಈಗ ನಾಷ್ಟ ಮಾಡ್ತೀನಿ. ಸೊ ನಿಮ್ಮ ಮನೆಗೆ ಏನು ಬ್ರೇಕ್ಫಾಸ್ಟ್ ಮಾಡಿರಿ ಸಂಡೇ ಸ್ಪೆಷಲ್ ಅಂತಂದು ಹೇಳ್ರಿ. ಏನ್ ಪುಟ್ಟ, ಏನ್ ಮಾಡಕತ್ತಿ? ಏನ ಮಾಡ್ಬಿಟ್ಟಿಲ್ಲ ಟಿಜುರಿ ಮ್ಯಾಗಿಲ್ಲೇ? ಹಾ, ಬರೀ ಚಂದ ಆಗೈತವ.
ನನ್ ಗಣೇಶ.
ಇವನ್ ಎರಡು ಯಾವಾಗ ಮಾಡಿದ್ದಿ? ಇದೇನ ಇತ್ತು?
ಇದನ್ನ ಮೊದಲೇ ಕನ ಮಾಡಿ ನನ್ನ ಫೈಲ್ ಒಳಗಿತ್ತ.
ಹೌದು, ಚಂದ ಆಗೈತವ. ಇಲ್ಲೇನೋ ಬರ್ದಿ, ಏನ್ ಬರ್ದಿ ಓದಿ ಹೇಳು.
Rules.
Five home rules. ಏನೇನ five home rules?
Do not play in the kitchen.
ಹಾ, ಅದ್ರ ಮೀನಿಂಗು ಹೇಳ್ಬೇಕು ನೀನು.
ನಾವು ಕಿಚನ್ ಒಳಗ ಆಟ ಆಡಬಾರ್ದ.
Next.
Do not spill water on the floor. ಅಂದ್ರ ನಾವು ನೆಲದ ಮ್ಯಾಲ್
ನೆಲದ ಮ್ಯಾಲ್ ನೀರ್ ಚೆಲ್ಬಾರ್ದು.
ಚಲ್ಬಾರ್ದ. ಯಾಕೆ ಹೇಳು? ಅಡ್ಡಾಡ್ತಿರ್ತೇವಲ್ಲ, ಜಾರ್ಕೊಂಡ್ ಬೀಳ್ತೇವ್.
Next.
Should be clean home. ನಾವು ಮನಿಯನ್ನ ಸ್ವಚ್ಛವಾಗಿ ಇಟ್ಕೋಬೇಕ. It should be
Where in the
It should be where in the there in the place things.
There where ಅದ ವೇರ್ ವೇರ್ ಹಾ.
Where. ನಾವ
ಯಾವ್ಯಾವ ಸಾಮಾನ್ ಎಲ್ಲೆಲ್ಲಿ ಇಡ್ಬೇಕ ಅಲ್ಲಿ ಇಡ್ಬೇಕ.
ಅಲ್ಲಲ್ಲಿ ಇಡ್ಬೇಕು. We have to make a blue dustbin and the green dustbin. ನಾವ ಹಸಿ ಕಸ ಮಾಡ್ಬೇಕು, ಒಂದ್ ಒಣ ಕಸ ಮಾಡ್ಬೇಕು.
ಸೊ ನೋಡ್ರಿ, ಚಲೋ ಮಾಡ್ಯಾಳ ಇದು. ಟಿಜುರ್ ಮ್ಯಾಗಿನ ಮಿರರ್ ಒಡದಿಂದ ಸೊ ಇದು ಒಂಥರ ಖಾಲಿ ಖಾಲಿ ಆದಂಗ ಏನೋ ಒಂಥರ ಮಿಸ್ ಅಂತ ಅನಿಸ್ತಿತ್ತು ಈ ಟಿಜುರ್ ನೋಡ್ದ ಬನ ಬನ ಅಂತೇಳಿ. ಸೊ ಇಲ್ಲಿ ಏನಾದ್ರೂ ತಗೊಂಬಂದ್ ಹಾಕ್ಬೇಕಲ್ಲ, ಹಿಂಗೇನಾದ್ರೂ ಹಿಂಗ್ ಮಾರ್ಕೆಟ್ ಕಡೆ ಹಿಂಗ್ ಹೋದಾಗ ದೇವ್ರ ಫೋಟೋ ಅಥವಾ ಏನಾದ್ರು ತಗೊಂಬಂದ್ ಹಾಕ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ.
ಇಲ್ಲೇ ದೇವರ ಅದಾನಲ್ಲ.
ಸೊ ಇದು ಗಣೇಶ ನೋಡ್ರಿ, ಆರ್ಟ್ ಅಂಡ್ ಕ್ರಾಫ್ಟ್ ಹೆಂಗ ಕ್ರಾಫ್ಟ್ ಕಟ್ ಮಾಡ್ಯಾರ ಅಂತಂದು. ಯಾರ್ ಮಾಡ್ಯಾರ ಇದನ್ನ ಗಣೇಶ?
ಮಾಮ.
ಇದನ್ನ ನೋಡ್ರಿ, ಎಷ್ಟ್ ಚಂದ ಕಟ್ ಮಾಡ್ಯಾರ ಗಣೇಶಂದ ಕ್ರಾಫ್ಟ್ ಪೇಪರ್ ಅಲ್ಲೇ. ಸೊ ನೋಡ್ತಾ ಇರ್ಬೋದು ಎಷ್ಟ್ ಚಂದ ಕಟಿಂಗ್ ಮಾಡ್ಯಾರ ಅಂತಂದ. ನಮ್ ತಮ್ಮ ಮಾಡಿದನಂತ. ಸೊ ಕಟ್ ಮಾಡ್ಯಾರ. ಸೊ ಅಲ್ಲಿ ಇಲ್ಲಿ ಓಡಾಡಕಂತಿತ್ತು ಅದು. ಒಮ್ಮೆ ಸೋಫಾದ ಮ್ಯಾಗ ಕಾಣ್ತಿತ್ತು, ಒಮ್ಮೆ ಕಿಚನ್ಯಾಗ, ಒಮ್ಮೆ ರೂಮ್ನ್ಯಾಗ, ಒಮ್ಮೆ ಬಾಲ್ಕನಿ ಒಳಗ. ಸೊ ಇದು ಅತ್ತಾಗೆತ್ತಾಗ ಒಗದಾಡಕಂತೀರ, ಸುಮ್ಮನೆ ಬೀರು ಮ್ಯಾಗ ಅಂಟಸ್ ಅನ್ವಿತಾ ಅಂತಂದು ಹೇಳಿದೆ ನಿನ್ನೆ. ಸೊ ನೋಡ್ರಿ, ಅಂಟ್ಸ್ಯಾಳ ಅನ್ವಿತಾ. ಇದು ಒಂದ ಅಂಟ್ಸ್ ಅಂತ ಅಂದ್ರ ಇದ್ರ ಜೊತೆ ಎರಡು ಫ್ಲವರ್ನು ಅಂಟ್ಸ್ಯಾಳ, ಮತ್ತಿಲ್ಲಿ ಫೈವ್ ಹೋಮ್ ರೂಲ್ಸ್ನು ಬರ್ದ್ ಕೆಟ್ಟ ಅಂಟ್ಸ್ಯಾಳ. ಚಂದ ಆಗೈತಿ ಇವಾಗ ಒಂದ್ ರೀತಿ.
ಇನ್ನು ಥಾಟ್ಸ್ ಬರುತ್ತೆ ಗಣೇಶ.
ಸಾಕ್ ಸಾಕ, ಮತ್ತೆ ಓವರ್ ಆಗತ್ತೆ, ಇಷ್ಟ ಇರ್ಬೇಕು. ಇಷ್ಟ ಚಂದ ಆಗೈತಿ. ಸೊ ಹೆಂಗಾಗೈತಿ ಅಂತಂದು ಹೇಳ್ರಿ. ಚಲೋ ಆಗೈತಿ, ನನಗಂತೂ ಲೈಕ್ ಆಯ್ತು ಅನ್ವಿತಾ, ಸೂಪರ್. ನಾ ಹಿಂಗೇನಾದ್ರು ದೇವ್ರ ಫೋಟೋ ತಗೊಂಬಂದ್ ಹಾಕ್ಬೇಕಂತ ಅನ್ಕೊಂಡಿದ್ನಲ್ಲ. ಸೊ ಇದು ಹೆಂಗಿದ್ರು ಗಣೇಶ ಐತಲ್ಲ, ಸೊ ಇದನ್ನ ಅನ್ಸಿದ್ರತು ಒಂದೇನೋ ಒಂದು ಲುಕ್ ಬರ್ತೈತಿ ಟಿಜುರ್ ಮ್ಯಾಗ ಅಂತಂದು ಅನ್ಕೊಂಡೆ. ಅನ್ವಿತಾ ಅಂತೂ ಮಾಡ್ಯಾಳ ನೋಡ್ರಿ, ಚಲೋ ಆಗೈತಿ, ಖುಷಿ ಆಯ್ತು. ಸೊ ನಾನು ಇದು ಒಂದ್ ಮಾಡಂದ್ರೆ ಇದನ್ನ ಎರಡು ಎಕ್ಸ್ಟ್ರಾ ಮಾಡ್ಯಾಳ, ಇದು ಒಂದ್ ಮಾಡ್ಯಾಳ. ಒಟ್ ಮಾಡನ್ನೋದ್ಕಿಂತ ಒಟ್ ಹೆಚ್ಚಿಗೆ ಮಾಡೋದು ಒಂದೊಂದ್ ಟೈಮು, ಇನ್ನೊಂದ್ ಟೈಮ್ ಮಾಡಂದಿದ್ದು ಅಲ್ಲಿ ಅಂತಿರ್ತಾಳ. ಸೊ ಹಿಂಗದಾವ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ಮನೆ ಕೆಲಸ ಎಲ್ಲ ಮುಗೀತು. ಸೊ ಇನ್ನು ಡ್ರೆಸ್ ಸ್ಟಿಚ್ ಮಾಡೋಣ ಇವನ್ನ ಅಂತಂದು ಈಗ ಮಷಿನ್ ಮ್ಯಾಗ ಕುಂತೆ ನೋಡ್ರಿ. ಸೊ ಆಲ್ರೆಡಿ ನಾನು ಮೀಶೋ ಹಾಲ್ ಮಾಡಿನ ಒಂದು ವಿಡಿಯೋನ. ಸೊ ಸಪ್ರೇಟಾಗಿ ನಾನು ಮೀಶೋ ಒಳಗ ರೀಸೆಂಟಾಗಿ ನಾಲ್ಕು ಡ್ರೆಸ್ನ ತರಿಸಿದ್ದೆ. ಸೊ ಹೆಂಗದವು ಏನೋ ಅಂತೇಳಿ ರಿವ್ಯೂ ಕೊಟ್ಟಿನಿ. ಸೊ ನೀವು ಇಷ್ಟ ಆದರೂ ತಗೋಬೋದು. ಈಗ ಡ್ರೆಸ್ ಫಿಟ್ಟಿಂಗ್ ಮಾಡ್ಕೋಬೇಕು ನೋಡ್ರಿ. ಇನ್ನೂ ತಲೆ ಬಾಚ್ಕೊಂಡಿಲ್ಲ, ಮನೆ ಕೆಲಸ ಎಲ್ಲ ಆಗೈತಿ, ಬಟ್ಟೆ ಎಲ್ಲ ತೊಳೆದಾಕಿದೆ. ಸೊ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರ್ನು ಮಾಡಿಟ್ಟೇನಿ. ಸೊ ಇವನ್ನೀಗ ಡ್ರೆಸ್ ಫಿಟ್ಟಿಂಗ್ ಮಾಡಿ ಇಟ್ಬಿಡ್ತೀನಿ. ಅಂದ್ರೆ ಎಲ್ಲರೂ ಹೋದ್ರ ಬಂದ್ರ ಹಾಕ್ಕೋಬೋದು. ಎಷ್ಟೊಂದು ದಿನ ಆಯ್ತು ತಗೊಂಡು, ಆ್ಯಕ್ಚುಲಿ ಫಿಟ್ಟಿಂಗ್ ಮಾಡ್ಕೊಂಡೇ ಇಲ್ಲ ನೋಡ್ರಿ. ಆಲ್ರೆಡಿ ನಾನು ಡ್ರೆಸ್ ಫಿಟ್ಟಿಂಗ್ ಎಲ್ಲ ಯಾವ ರೀತಿ ಮಾಡ್ತೀನಿ ಅಂತ ಒಂದು ಪ್ರೀವಿಯಸ್ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಸೊ ನೋಡಿಲ್ಲ ಅಂತಂದ್ರೆ ನೋಡ್ರಿ, ಈ ವ್ಲಾಗ್ನಾಗ ಮತ್ತೇನು ಶೇರ್ ಮಾಡ್ಕೊಂಡಂಗಿಲ್ಲ.
ಸೊ ಈಸಿನ ಐತಿ. ಸೇಮ್ ಏನ್ ಲಾಂಗ್ ಗೌನ್ ಯಾವ ರೀತಿ ಫಿಟ್ಟಿಂಗ್ ಮಾಡ್ಕೊಂತೀವೋ, ಸೊ ಅದೇ ರೀತಿನ ಸೇಮ್ ಈ ಕುರ್ತಿಗಳನ್ನು ಫಿಟ್ಟಿಂಗ್ ಮಾಡ್ಕೊಳ್ಳೋದು. ಸೊ ಒಂದೊಂದು ರಿಸ್ಟಿಚ್ನು ಹಾಕ್ಬಿಡ್ತೀನಿ. ಈಗ ಶೋಲ್ಡರು, ಬಗ್ಗಲು ಅಲ್ಲಿಗೆಲ್ಲ ರಿಸ್ಟಿಚ್ ಹಾಕೊಂತೀನಿ ನೋಡ್ರಿ. ಸೊ ಈ ಡ್ರೆಸ್ ಅಂತೂ ನೀರಾಗ ಹಾಕಿಂದ ಓಡುತ್ತೈತಿ ನೋಡ್ರಿ. ಸೊ ಸಿಂಕ್ ಆಗತ್ತೆ ಇದು ಬಟ್ಟೆ ನೀರಾಗ ಹಾಕಿಂದ. ಏನ್ ಮಾಡ್ಲಿ, ಒಂದ್ ಎರಡ್ ಸಲ ವೇರ್ ಮಾಡಿ ನೀರಿಗೆ ಹಾಕ್ಲೋ ಅಥವಾ ನೀರಿಗೆ ಹಾಕಿನ ಫಿಟ್ಟಿಂಗ್ ಮಾಡ್ಕೊಳ್ಳ? ಸ್ವಲ್ಪ ಲೂಸ್ ಫಿಟ್ಟಿಂಗ್ ಮಾಡ್ಕೊಂತೀನಿ, ಅದು ಸರಿ ಹೋಗ್ತೈತಿ. ಈ ಡ್ರೆಸ್ ಏನೈತಲ್ಲ ಫ್ರೆಂಡ್ಸ್, ಇದು ಒಟ್ಟ ಏನು ಆಗಂಗಿಲ್ಲ ನೋಡ್ರಿ. ನಾವು ಎಷ್ಟಾದ್ರೂ ರಫ್ ಅಂಡ್ ಟಫ್ ಆಗಿ ಯೂಸ್ ಮಾಡ್ಬೋದು, ಡೈಲಿ ವೇರ್ ಮಾಡ್ಬೋದು ಇದು ಡ್ರೆಸ್. ಸೊ ಪ್ಲೇನ್ ಐತಿ. ಸೊ ಇಷ್ಟು ಪ್ಲೇನ್ ಆಗಿ ಸಿಂಪಲ್ ಆಗಿ ಇದ್ರೂ ಹಾಕೊಂಡಾಗ ಮಾತ್ರ ಮಸ್ತ್ ಇರ್ತೈತಿ ಫ್ರೆಂಡ್ಸ್, ಲುಕ್ ಚೆನ್ನಾಗಿರ್ತೈತಿ. ಸೊ ಡೈಲಿ ವೇರ್ ಮಾಡಕ್ ಚೆನ್ನಾಗಿರ್ತ ಅಂತ ಹೇಳಿ ಆ ಡ್ರೆಸ್ ತಗೊಂಡು, ಡೈಲಿ ವೇರ್ ಮಾಡಕ್ ಅದು ಚೆನ್ನಾಗಿರ್ತೈತಿ ಅಂತ ಕ್ವಾಲಿಟಿ ಎಲ್ಲ. ಮತ್ತೆ ಈಗೇನ್ ಸ್ಟಿಚ್ ಮಾಡಕ್ ಅಂತೀನಲ್ಲ ಫ್ರೆಂಡ್ಸ್, ಸೊ ಇದನ್ನು ಡೈಲಿ ವೇರ್ ಮಾಡಕ್ ಚೆನ್ನಾಗಿರುತ್ತೆ ನೋಡ್ರಿ. ಇದ್ರೊಳಗೆ ರೆಡ್ ಕಲರ್ ಮತ್ತೆ ಪರ್ಪಲ್ ಎರಡು ಕಲರ್ ಇರ್ತಾವ ನೋಡ್ರಿ. ಸ್ವಲ್ಪ ಸರ್ಚ್ ಮಾಡ್ಬೇಕು. ಮತ್ತೆ ಜಾಸ್ತಿ ಅಂದ್ರ ಪರ್ಪಲ್ ಅನ್ನ ಸಿಗ್ತೈತಿ, ರೆಡ್ ಸಿಗೋದು ರೇರ್. ಇದಕ್ಕೆಲ್ಲ ಲಾಕೆಟ್ ಏನಿಲ್ಲ ಅಲ್ಲ, ಲಾಕೆಟ್?
ಲಾಕೆಟ್ ಅದ ಎಲ್ಲೋ ಹೋಗೇತದ, ಯಾರೋ ತಗೊಂಡ್ ಹೋಗಿದಾರ ಅದನ್ನ ಓಮ್ದ.
ಮತ್ತ ಅದಕ್ಕೆ ಇದನ್ನ ಇಷ್ಟು ತಗೊಂಬಂದಿನ?
10 ರೂಪಾಯಿದು.
10 ರೂಪಾಯಿ ಇದು?
ನಕಲಿ ಅಲ್ಲ, ಅಸಲಿ.
ನಕಲಿ ಅಲ್ಲ, ಅಸಲಿ.
ಅಸಲಿ 10 ರೂಪಾಯಿಗೆ ಬಂದ್ಬಿಡ್ತದ.
ಅಲ್ಲ, ಬೆಳ್ಳಿ ಚೈನ್ ಇರುಕಲೆ ನೋಡ್ರಿ, ಜೋಗ್ಯಾರ್ ತಗೊಂಬಂದಾನ.
ಸ್ವಲ್ಪ ಹೊಳ್ಯಾಕತ್ತಿತ್ಲು, ಸ್ವಲ್ಪ ಹೊಳ್ಯಾಕ.
ಹೊಸದೈತೆ, ಮತ್ತೆ ಹೊಳಿತೈತಿ ಹೊಸದಿದ್ದಾಗ.
ನೋಡಿಲ್ಲ, ನೋಡ್, ನಿಂಗ್ ಕಣ್ ಮುಂದ್ ತೋರ್ಸು.
ನಾ ನೋಡಿನಿ, ಕೈಯಾಗ ಹಿಡ್ಕೊಂಡ ನೋಡಿದೆ. ಚಲೋ ಐತಿ, ಮಸ್ತ್ ಐತಿ ನೋಡ್ರಿ. ಹೊಸ ತಗೊಂಬಂದಾಗ ಏನೋ ಒಂದ್ ರೀತಿ ಖುಷಿ ಅವಾಗ.